ಒಂದು ಕಾಲ ಇತ್ತು, shivanna ನ ಸಿನಿಮಾ ಬರುತ್ತೆ ಅಂದ್ರೆ ಸಾಕು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಪಕ್ಕಾ ಅನ್ನೋ ಹಾಗಿತ್ತು. ಆನಂದ, ಸಂಯುಕ್ತ, ಆಸೆಗೊಬ್ಬ ಮೀಸೆಗೊಬ್ಬ, ಅರಳಿದ ಹೂವುಗಳು, ಅದೇ ರಾಗ ಅದೇ ಹಾಡು ಅಂತಹ ಕೌಟುಂಬಿಕ ಪ್ರಧಾನ ಕಥೆಗಳಲ್ಲಿ shivanna ನಟಿಸಿ ಹಿಟ್ ಸಿನಿಮಾಗಳನ್ನ ಕೊಟ್ಟೋರು. ಡಾಕ್ಟರ್ ರಾಜ್ ಅವರ ದೊಡ್ಡ ಮಗನ ಸಿನಿಮಾ ಬಂದಿದೆ ಅಂದ್ರೆ ಸಾಕು ಅಭಿಮಾನಿಗಳು ಕುಟುಂಬ ಸಮೇತ ಥಿಯೇಟರ್ಗೆ ಬಂದು ಚಿತ್ರ ವೀಕ್ಷಿಸೋರು. ಆದ್ರೆ ಯಾವಾಗ om ಚಿತ್ರ ಸ್ಕ್ರೀನ್ ಮೇಲೆ ಬಂತೋ shivanna ಅವರ ಇಮೇಜ್ ಕಂಪ್ಲೀಟ್ ಆಗಿ ಬದಲಾಗಿ ಹೋಯ್ತು. Yes, century star Shivarajkumar Kannada ಚಿತ್ರರಂಗದ ಮಾಸ್ ಹೀರೋ ಅಂತಾನೆ ಫೇಮಸ್ ಆಗ್ಬಿಟ್ಟಿದ್ದಾರೆ. shivanna ನ ಮ್ಯಾನರಿಸಂಗೆ ಕಳೆದು ಹೋಗದವರೇ ಇಲ್ಲ. ಅದರಲ್ಲೂ ಲಾಂಗ್ ಹಿಡಿಯೋದ್ರಲ್ಲಿ shivanna ನೇ ಬೆಸ್ಟ್ ಅಂತ ಅಭಿಮಾನಿಗಳಷ್ಟೇ ಅಲ್ಲ, ಇತ್ತೀಚೆಗೆ ಗೀತಾ shivarajkumar ಅವರು ಸಂದರ್ಶನವೊಂದರಲ್ಲಿ ಓಪನ್ ಆಗಿ ಹೇಳಿದ್ದಾರೆ. ಈಗ ಭೈರತಿ ರಣಗಲ್ನಲ್ಲೂ ಲಾಂಗು ಹಿಡಿದು ಅಬ್ಬರಿಸಿ shivanna ನ ಕೈಯಲ್ಲಿ ಲಾಂಗು ಬಂದ್ರೆ ಆಗೋ ಮ್ಯಾಜಿಕ್ಕೇ ಬೇರೆ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿ ತೋರಿಸಿದ್ದಾರೆ ನಿರ್ದೇಶಕ ನರ್ತನ್. ಅಷ್ಟಕ್ಕೂ shivanna ತೆರೆ ಮೇಲೆ ಲಾಂಗ್ ಬೀಸಿದ್ದು ಇದೇ ಮೊದಲೇನೂ ಅಲ್ಲ. shivanna ನ ಕೈಗೆ ಲಾಂಗ್ ಕೊಟ್ಟೆ ಸಿನಿಮಾಗಳನ್ನ ಗೆದ್ದ ಅನೇಕ ನಿರ್ದೇಶಕರಿದ್ದಾರೆ. ಅದರಲ್ಲಿ ಕೆಲವು ಸಿನಿಮಾಗಳು ಕಲ್ಟ್ ಸಿನಿಮಾಗಳಾಗಿವೆ, ಮತ್ತೆ ಕೆಲವು ಸಿನಿಮಾಗಳು ಮೆಗಾ ಬ್ಲಾಕ್ ಬಸ್ಟರ್ ಆಗಿವೆ. ಅಂತ ನಿರ್ದೇಶಕರು ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ ಆ ಪಟ್ಟಿಯಲ್ಲಿ ಟಾಪ್ನಲ್ಲಿರೋ ನಿರ್ದೇಶಕ ಮಿಸ್ಟರ್ upedndra. ದೊಡ್ಮನೆ ಹೀರೋ ಮೊದಲ ಬಾರಿಗೆ ಲಾಂಗ್ ಹಿಡಿದಾಗ ಚಿತ್ರರಂಗದ ಮನಸ್ಥಿತಿ ಬೇರೆನೇ ಇತ್ತು. ಸ್ವಲ್ಪ ಯಾಮಾರಿದ್ರೂ om ಸಿನಿಮಾ ಪ್ರೇಕ್ಷಕರ ಕೆಂಗಣ್ಣಿಗೆ ಗುರಿಯಾಗಬೇಕಾಗ್ತಿತ್ತು. ಆದ್ರೆ upedndra ಅದೇ ಮೊದಲ ಬಾರಿಗೆ shivanna ನಿಗೆ ಲಾಂಗ್ ಕೊಟ್ಟು ಗೆದ್ದಿದ್ರು. ಅಲ್ಲಿಂದ shivanna ನ ಕೈಯಲ್ಲಿ ಲಾಂಗ್ ಹಿಡಿದ್ರೇನೆ ಚಂದ ಅಂತ ಫ್ಯಾನ್ಸ್ ನಿರ್ಧರಿಸ್ಬಿಟ್ರು. ಅದೇ ಮೊದಲ ಬಾರಿಗೆ shivanna ನಲ್ಲಿ ಮಾಸ್ ಮ್ಯಾನರಿಸಂ ಹೊರತಂದು ಗೆದ್ದವರಲ್ಲಿ ನಟ ನಿರ್ದೇಶಕ upedndra ಅವರೇ ಫಸ್ಟ್. ಎರಡ್ ಸಾವಿರದ ಐದರಲ್ಲಿ ತೆರೆಕಂಡಿದ್ದ jogi kannada ಚಿತ್ರರಂಗಕ್ಕೆ ಮೆಗಾ ಬ್ಲಾಕ್ ಬಸ್ಟರ್ ಹಿಟ್ ಕೊಡ್ತು. ಪ್ರೇಕ್ಷಕರು ಸಿನಿಮಾ ಬಿಡುಗಡೆಗೂ ಮುನ್ನವೇ ಹಿಟ್ ಅಂತ ತೀರ್ಪು ಕೊಟ್ಟಿದ್ದ ಸಿನಿಮಾವಿದು. ತಮಿಳು ಸಿನಿಮಾಗಳ ರೇಂಜ್ನಲ್ಲೇ ಈ ಸಿನಿಮಾದ ಟಿಕೆಟ್ಗಳು ಬ್ಲ್ಯಾಕ್ನಲ್ಲಿ ಸೇಲ್ ಆಗಿದ್ವು. shivanna ಮ್ಯಾನರಿಸಂ ಮತ್ತೆ ದಕ್ಷಿಣ ಭಾರತದಲ್ಲಿ ಸೌಂಡ್ ಮಾಡಿದ್ದು ಇದೇ jogi ಸಿನಿಮಾದ ಮೂಲಕ. shivanna ನ ಕೈಯಲ್ಲಿ ಮತ್ತೆ ಲಾಂಗ್ ಕೊಟ್ಟು ನಿರ್ದೇಶಕ ಪ್ರೇಮ್ ಗೆದ್ದಿದ್ರು. ಬಹಳ ದಿನಗಳ ಬಳಿಕ ಮತ್ತೆ shivanna ನ ಮಾಸ್ ಲುಕ್ ಟ್ರೆಂಡ್ ಆಗಿದ್ದು ಮಫ್ತಿ ಸಿನಿಮಾದಿಂದ. ನರ್ತನ್ಗೆ ಅದು ಮೊದಲ ಸಿನಿಮಾ ಆಗಿದ್ರೂ shivanna ನಿಗೆ ಮ್ಯಾನರಿಸಂ ಅನ್ನೇ ಬದಲಿಸಿ ಗೆದ್ದವರು. ಭೈರತಿ ರಣಗಲ್ ಪಾತ್ರದಲ್ಲಿ ಲಾಂಗ್ ಹಿಡಿದ್ರೂ ಕಣ್ಣಲ್ಲೇ ಮಾಸ್ ಲುಕ್ ಕೊಟ್ಟು ಇಷ್ಟ ಆಗಿದ್ರು. ಇದರ ಪ್ರೀಕ್ವೆಲ್ ಭೈರತಿ ರಣಗಲ್ ಸಿನಿಮಾವನ್ನ ಕೂಡ ಪ್ರೇಕ್ಷಕರು ಅಷ್ಟೇ ಇಷ್ಟಪಟ್ಟಿದ್ದಾರೆ. ಮಫ್ತಿ ಹಿಂದೆನೆ ತೆರೆ ಕಂಡಿದ್ದ ಸಿನಿಮಾ ಟಗರು. ದುನಿಯಾ ಸೂರಿ ಶೈಲಿಯ ಸ್ಕ್ರೀನ್ ಪ್ಲೇನಲ್ಲಿ shivanna ಪೊಲೀಸ್ ಅಧಿಕಾರಿಯಾಗಿ ಮಿಂಚಿದ್ರು. ಆದ್ರೂ shivanna ನ ಕೈಯಲ್ಲಿ ದುನಿಯಾ ಸೂರಿ ಲಾಂಗ್ ಹಿಡಿಸಿದ್ರು. ಈ ಸಿನಿಮಾ ಕೂಡ shivanna ನ ಕರಿಯರ್ನ ಬೆಸ್ಟ್ ಸಿನಿಮಾಗಳಲ್ಲೊಂದು. ಸೂಪರ್ ಸ್ಟಾರ್ rajanikanth ನಟಿಸಿದ jailer ಸಿನಿಮಾ shivanna ಕರಿಯರ್ಗೆ ಮತ್ತೊಂದು ಬೆಸ್ಟ್ ಸಿನಿಮಾ ಆಯಿತು.
ಈ ಸಿನಿಮಾದಲ್ಲಿ shivanna ಕಾಣಿಸ್ಕೊಳ್ಳೋದೇ ಕೇವಲ ಹತ್ತು ನಿಮಿಷ. ಅಷ್ಟರಲ್ಲೇ rajanikanthನ್ನು ಮೀರಿಸುವಷ್ಟು ಮೆಚ್ಚುಗೆ ಗಿಟ್ಟಿಸ್ಕೊಂಡ್ರು. ಇಲ್ಲೂ ಅಷ್ಟೇ, shivanna ಮಾಸ್ ಮ್ಯಾನರಿಸಂಗೆ ಕೇವಲ ಕನ್ನಡಿಗರಷ್ಟೇ ಅಲ್ಲ, ತಮಿಳು ಮಂದಿ ಕೂಡ ತಲೆ ಕೆಡಿಸ್ಕೊಂಡಿದ್ರು. ಈ ಬಾರಿ shivannaನ ಮ್ಯಾನರಿಸಂ ಬಳಸ್ಕೊಂಡು ತಮಿಳು ನಿರ್ದೇಶಕ ನೆಲ್ಸನ್ ದಿಲೀಪ್ ಕುಮಾರ್ ಗೆದ್ದಿದ್ರು. shivannaನ ಮಾಸ್ ಲುಕ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.